ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Tarun. There is a one word in English, where there is a will there is a way. ಹಂಗಂದ್ರೆ ಮನಸ್ಸಿದ್ದಲ್ಲಿ ಮಾರ್ಗ ಅಂತ. ಏನಪ್ಪ ಮನಸ್ಸಿದ್ದಲ್ಲಿ ಮಾರ್ಗ ಅಂದರೆ, ನಾವು ಯಾವುದನ್ನ ಮಾಡಬೇಕು ಅಂತ ಮನಸ್ಸು ಮಾಡ್ತೀವೋ ಅಲ್ಲಿ ನಮಗೆ ತಾನಾಗೆ ದಾರಿ ಕಂಡ್ಕೊಳ್ಳುತ್ತಾ ಹೋಗುತ್ತೆ. ಹಾಗಾಗಿ ಫಸ್ಟ್ ನಾವೇನು ಮಾಡಬೇಕು ಅನ್ನೋದನ್ನ ಫಸ್ಟ್ ಮನಸ್ಸು ಮಾಡಬೇಕು. ಆ ಮನಸ್ಸು ಮಾಡಿದಾಗ ಯಾವುದೂ ಅಸಾಧ್ಯ ಆಗಲ್ಲ. ಇನ್ನೊಂದೇನು ಅಂದರೆ, ಮನುಷ್ಯನಲ್ಲಿ ಹೆಂಗೆ ಅಂತಂದರೆ, ನಾವು ಮನಸ್ಸಿನ ಮಾತನ್ನ ಕೇಳೋಕೆ ಜಾಸ್ತಿ, ಆಮೇಲೆ ಮನಸ್ಸಿಗೆ ದಾಸರಾಗಬಾರ್ದು. ನಾವು ಹೇಳಿದ್ದನ್ನ ಮನಸ್ಸು ಕೇಳಬೇಕೇ ಹೊರತು ಮನಸ್ಸು ಹೇಳಿದ್ದನ್ನ ನಾವು ಕೇಳಬಾರ್ದು. ಯಾಕಂದ್ರೆ ಮನಸ್ಸು ಹೆಂಗೆ ಅಂದರೆ ಎರಡು ಥರ. ಮನುಷ್ಯನ ಭಾವನೆಗಳು ಹೇಗೆ, ಮನುಷ್ಯನಲ್ಲಿ ಹೇಗೆ ಒಂದು ಒಳ್ಳೆತನ ಇರುತ್ತೋ, ಇನ್ನೊಂದು ಮೃಗತ್ವ ಇರುತ್ತೋ ಹಾಗೆ ಮನಸ್ಸಲ್ಲಿ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂತಂದ್ರೆ, ನಮ್ಮ ಮಾತನ್ನ ಮನಸ್ಸು ಕೇಳಬೇಕು ಹೊರತು ಮನಸ್ಸಿನ ಮಾತನ್ನು ನಾವು ಕೇಳಬಾರ್ದು. ಒಂದು ವೇಳೆ ನಾವು ಮನಸ್ಸಿನ ಮಾತು ಕೇಳಿದ್ರೆ, ಕೇಳಿದ್ರು ಪರವಾಗಿಲ್ಲ, ಕೇಳಿದ ಮೇಲೆ ನಮಗೆ ಅವಲೋಕನ ಮಾಡ್ಕೊಂತ ಶಕ್ತಿ ಇರಬೇಕು. ಓ, ನನ್ನ ಮನಸ್ಸು ಹೇಳ್ತಿರೋದು ಸರಿನಾ, ಅಥವಾ ಇದನ್ನ ಮಾಡಿದ್ರೆ ನನಗೆ ಒಳ್ಳೇದಾಗುತ್ತಾ, ಅಥವಾ ಇದನ್ನ ಮಾಡೋದ್ರಿಂದ ಉಪಯೋಗನ ಅನ್ನೋದು ಒಂದು ಅವಲೋಕನ ಮಾಡೋಂಥ ಶಕ್ತಿ ಇದ್ರೆ ಮಾತ್ರ ನಮ್ಮ ಮನಸ್ಸಿನ ಮಾತು ಕೇಳಬೇಕು. ಇಲ್ಲಾಂದ್ರೆ ನಾವೇನು ಡಿಸೈಡ್ ಮಾಡ್ತೀವೋ ಅದು ನಮ್ಮ ಮನಸ್ಸು ಮಾಡಂಗಿರ್ಬೇಕು.